ಜಾತಿ ಜನಗಣತಿಯ ಮರು ಸರ್ವೆಗೆ ಕಾಂಗ್ರೆಸ್ ಹೈಕಮಾಂಡ್ ಸೂಚಿಸಿದೆ. ಜಾತಿ ಜನಗಣತಿ ವರದಿ 10 ವರ್ಷದಷ್ಟು ಹಳೆಯದಾಗಿದೆ. ಅಲ್ಲದೆ ವಿಪಕ್ಷಗಳಿಂದ, ಮೇಲ್ಮಟ್ಟದ ಸಮುದಾಯಗಳಿಂದ ಭಾರೀ ಆಕ್ಷೇಪ ವ್ಯಕ್ತವಾದ ಹಿನ್ನೆಲೆ ನಿರ್ದಿಷ್ಟ ಕಾಲಮಿತಿಯಲ್ಲಿ ಮರು ಸರ್ವೆ ಮಾಡಲು ಹೈಕಮಾಂಡ್ ನಾಯಕರಾದ ರಾಹುಲ್ ಗಾಂಧಿ, ಖರ್ಗೆ, ಸೋನಿಯಾ ಗಾಂಧಿ ಸೂಚನೆಯಂತೆ ಸಿಎಂ ಹಾಗೂ ಡಿಸಿಎಂ ನಿರ್ಧಾರ ಮಾಡಿದ್ದಾರೆ.
ವರದಿ ಏನು, ನಮ್ಮ ಜಾತಿ ಗಣತಿ ಬಗ್ಗೆ ಏನು ವರದಿ ಕೊಟ್ಟಿದ್ದಾರೆ, ಇನ್ ಪ್ರಿನ್ಸಿಪಲ್ ಅದು ಅಕ್ಸೆಪ್ಟ್ ಮಾಡ್ತಾರೆ, ಇನ್ ಪ್ರಿನ್ಸಿಪಲ್ ಅಕ್ಸೆಪ್ಟ್ ಮಾಡ್ತಾರೆ. ಆಮೇಲೆ enumeration of the caste survey, ಅದನ್ನ because ಅದು ಹಳೆಯದಾಗಿರೋದ್ರಿಂದ 2015-16 ಇಸ್ವಿನಲ್ಲಿ 10 ವರ್ಷ ಆಗ್ಬಿಟ್ಟದೆ, 9-10 ವರ್ಷಗಳು. ಅದಕ್ಕೋಸ್ಕರ ಎನ್ಯುಮರೇಷನ್ ಆಗಬೇಕು ಮತ್ತೆ ಹೊಸದಾಗಿ ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ಅದಕ್ಕೆ ನಾವು ಕೂಡ ಒಪ್ಕೊಂಡಿದ್ದೀವಿ.
ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಮಾತನಾಡಿ, ಇಂದಿನ ಸಭೆಯಲ್ಲಿ ಜಾತಿ ಜನಗಣತಿಯ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಜೂನ್ 12ನೇ ತಾರೀಕಿನ ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ನಿರ್ಧಾರ ಕೈಗೊಳ್ಳಲಾಗುವುದು ಎಂದಿದ್ದಾರೆ.
Caste census issue, Congress party is thinking that whatever Karnataka government has done on caste census, that has to be agreed in principle. But there are some apprehension from some section of the communities and people about the counting of the caste census. Since the caste census was done by the Karnataka government 10 years before, the data has been little bit old. Therefore, we are suggested to the Chief Minister, Congress party suggested to the Chief Minister, do a re-enumeration process within stipulated time, like 60 days, 70 days, 80 days, whatever Chief Minister and government is thinking, do a re-enumeration on this number.
ಇನ್ನು ಸಭೆ ಬಳಿಕ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಜಾತಿ ಗಣತಿ ವಿಚಾರದ ಬಗ್ಗೆ ವ್ಯಾಪಕ ಚರ್ಚೆಯಾಗಿದೆ. ಹೊಸದಾಗಿ ಜಾತಿ ಗಣತಿ ಮಾಡಲು ಅವಕಾಶ ಮಾಡಿಕೊಡಲಾಗ್ತಾ ಇದೆ. ಯಾರೂ ಕೂಡ ಆತಂಕ ಪಡುವ ಅಗತ್ಯ ಇಲ್ಲ ಅಂದ್ರು.
LOP Rahul ji, Chief Minister of Karnataka and LOP.
ರಾಜ್ಯ ಸರ್ಕಾರಕ್ಕೆ ಆರ್ಸಿಬಿ ಕಾಲ್ತುಳಿತದ ಹೈಟೆನ್ಷನ್ ಆಗಿದ್ದು ಡ್ಯಾಮೇಜ್ ಕಂಟ್ರೋಲ್ಗೆ ಸರ್ಕಾರ ಸರ್ಕಸನ್ನು ಮಾಡ್ತಾ ಇದೆ. ಹೀಗಾಗಿ ನಿನ್ನೆ ದೆಹಲಿಯಲ್ಲಿ ಕಾಂಗ್ರೆಸ್ ಹೈ ವೋಲ್ಟೇಜ್ ಮೀಟಿಂಗ್ ನಡೆಸಿದೆ. ಬೆಂಗಳೂರು ಕಾಲ್ತುಳಿತದ ಬಗ್ಗೆ ಹೈಕಮಾಂಡ್ಗೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ವರದಿಯನ್ನು ಕೊಟ್ಟಿದ್ದಾರೆ. ಕಾಲ್ತುಳಿತ ಪ್ರಕರಣದ ಸಂಬಂಧ ಸರ್ಕಾರದ ಕ್ರಮದ ಬಗ್ಗೆ ರಾಹುಲ್ ಗಾಂಧಿಗೆ ಸಿಎಂ ಸಿದ್ದರಾಮಯ್ಯ ವಿವರಣೆಯನ್ನು ಕೊಟ್ಟಿದ್ದಾರೆ. ಕಾಲ್ತುಳಿತ ಘಟನೆಯಿಂದ ಪಕ್ಷಕ್ಕೆ ದೊಡ್ಡ ಮುಜುಗರವಾಗಿದೆ, ಮತ್ತೆ ಇಂಥ ಘಟನೆ ಆಗದಂತೆ ಎಚ್ಚರ ವಹಿಸಿ ಹೀಗಂತ ಸಿಎಂ ಹಾಗೂ ಡಿಸಿಎಂಗೆ ರಾಹುಲ್ ಗಾಂಧಿ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರಂತೆ.
ಜನ ಸಾಯಬಾರ್ದಾಗಿತ್ತು. ನಮ್ಮದು ವ್ಯಥೆ ಇದೆ. ಎಲ್ಲ ಯಂಗ್ಸ್ಟರ್ಸ್ ಸತ್ತೋಗಿದ್ದಾರೆ, ಅದ್ರ ಬಗ್ಗೆ ವ್ಯಥೆ ಇದೆ. ಅದನ್ನ ನಾವು ಬೆಂಗಳೂರಿನಲ್ಲೂ ಹೇಳಿದ್ದೀನಿ, ಇಲ್ಲೂ ಹೇಳ್ತಾ ಇದ್ದೀನಿ. ಹಾಗಂತೇಳಿ ಡಿಫೆನ್ಸ್ ತಗೊಳ್ಳಲ್ಲ ನಾನು. ಕುಂಭಮೇಳದಲ್ಲಿ ಸತ್ತೋದ್ರು ಅಂತೇಳಿ ಡಿಫೆನ್ಸ್ ತಗೊಳ್ಳಲ್ಲ. ಅದಕ್ಕೋಸ್ಕರ ಅಲ್ಲಿ ಮಾಡಿದ್ದಾರೆ, ಅದಕ್ಕೆ ಇಲ್ಲ ಆಗಿದೆ, ಆ ಥರ ಹೇಳಕ್ ಹೋಗಲ್ಲ. ಇದು ಸತ್ರೆ ಎಲ್ಲರೂ ಕೂಡ ನಾವು ಅದಕ್ಕೆ ವ್ಯಥೆ ಪಡಬೇಕಾದದ್ದು ಪ್ರತಿಯೊಬ್ಬರ ಜವಾಬ್ದಾರಿ, ದುಃಖ ಪಡಬೇಕಾಗಿರೋದು ಪ್ರತಿಯೊಬ್ಬರ ಜವಾಬ್ದಾರಿ.
ಇನ್ನು ಹೈಕಮಾಂಡ್ ಕ್ಲಾಸ್ ತಗೊಳ್ತಾ ಇದ್ದಂತೆ ನಾಯಕರು ಫುಲ್ ಅಲರ್ಟ್ ಆಗಿದ್ದಾರೆ. ಕಾಲ್ತುಳಿತ ದುರಂತ ಬೆನ್ನಲ್ಲೇ ಹೊಸ ಕಾನೂನು ಜಾರಿಗೆ ಸಜ್ಜಾಗಿದ್ದಾರೆ. ಸಾರ್ವಜನಿಕ ಸಂಭ್ರಮೋತ್ಸವಕ್ಕೆ ಹೊಸ ಕಾನೂನು ತರ್ತೀವಿ, ಮುಂದಿನ ಅಧಿವೇಶನದಲ್ಲೇ ಹೊಸ ಕಾಯ್ದೆ ಜಾರಿಗೆ ತರ್ತೀವಿ ಅಂತ ರಾಹುಲ್ ಗಾಂಧಿ ಖರ್ಗೆಗೆ ಸಿಎಂ ಡಿಸಿಎಂ ಭರವಸೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
No, General Secretary has spoken already, everything it is one voice, one party.
Sir, on reshuffle or PCC change, any discussion took place on that?
Nothing, nothing, nothing is on cards.
ದಿನದಿಂದ ದಿನಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದ ಕಾಲ್ತುಳಿತದ ದುರಂತದ ಕಿಡಿ ಹೆಚ್ಚಾಗ್ತಾ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ಅಧಿಕಾರಿಗಳು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಈವರೆಗೆ 21 ಗೇಟ್ಗಳಲ್ಲಿನ 42 ಸಿಸಿಟಿವಿ ಹಾಗೂ ಡಿವಿಆರ್ಗಳನ್ನು ವಶಕ್ಕೆ ಪಡೆದಿದ್ದಾರೆ. ಈಗ ಸ್ಟೇಡಿಯಂ ಹೊರಗಡೆ ಅಷ್ಟೇ ಅಲ್ಲದೆ ಒಳಗಡೆಯ ಸಿಸಿಟಿವಿ ಪರಿಶೀಲನೆಗೂ ನಿರ್ಧಾರವನ್ನು ಮಾಡಲಾಗಿದೆ.
ನಿಖಿಲ್ ಸೋಸ್ಲೆ ಅರ್ಜಿ ವಿಚಾರಣೆಯನ್ನ ಇವತ್ತಿಗೆ ಮುಂದೂಡಿಕೆ ಮಾಡಲಾಗಿದೆ. ಅರ್ಜಿದಾರರ ಪರ ವಕೀಲ ಸಂದೇಶ್ ಚೌಟ ವಾದವನ್ನು ಮಂಡಿಸಿದ್ದು, ನಾಲ್ವರು ಆರೋಪಿಗಳ ಬಂಧನ ಕಾನೂನು ಬಾಹಿರ ಅಂತ ಚೌಟ ವಾದವನ್ನು ಮಂಡಿಸಿದ್ರು. ಬಂಧಿತ ಆರೋಪಿಗಳಿಗೂ ಕಾಲ್ತುಳಿತಕ್ಕೂ ಸಂಬಂಧ ಇಲ್ಲ, ಲಿಖಿತ ಆದೇಶ ಇಲ್ಲದೆ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಗಂಭೀರ ಪ್ರಕರಣಗಳ ತನಿಖೆಗೆ ಸಿಸಿಬಿ ಇದೆ ಅಂತ ಜಗದೀಶ್ ವಾದವನ್ನು ಮಂಡನೆ ಮಾಡಿದ್ರು. ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಎಜಿ ಅವರು ಕಾಲಾವಕಾಶ ಕೇಳಿದ್ರು. ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ವಿಚಾರಣೆಯನ್ನ ಇಂದು ಬೆಳಗ್ಗೆ 10:30ಕ್ಕೆ ಮುಂದೂಡಿದೆ.
ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ದುರಂತದ ಸಂಬಂಧ ನಿನ್ನೆ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ವಿಚಾರಣೆ ನಡೆಸಿದ ಹೈಕೋರ್ಟ್ ವರದಿ ಸಲ್ಲಿಕೆಗೆ 2 ದಿನ ಮಾತ್ರ ಕಾಲಾವಕಾಶವನ್ನ ನೀಡುತ್ತೇವೆ, ಅದಕ್ಕಿಂತ ಹೆಚ್ಚಿನ ಸಮಯ ನೀಡಲು ಸಾಧ್ಯವಿಲ್ಲ. ಜೂನ್ 12ರೊಳಗೆ ಮುಚ್ಚಿದ ಲಕೋಟೆಯಲ್ಲಿ ವರದಿ ನೀಡಬೇಕು ಅಂತ ಸರ್ಕಾರಕ್ಕೆ ಗಡುವು ನೀಡಿತು. ಬಳಿಕ ವಿಚಾರಣೆಯನ್ನ ಜೂನ್ 12ರ ಮಧ್ಯಾಹ್ನ 2:30ಕ್ಕೆ ಮುಂದೂಡಿದೆ.
ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿಯ ಕಾಲ್ತುಳಿತ ಪ್ರಕರಣದ ವಿಚಾರದಲ್ಲಿ ಹೋರಾಟ ತೀವ್ರಗೊಳಿಸಲಿಕ್ಕೆ ಬಿಜೆಪಿ ಪ್ಲಾನ್ ಮಾಡಿದೆ. ಶಿವಮೊಗ್ಗದಲ್ಲಿ ಮಾತನಾಡಿದಂಥ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸಿಎಂ ಡಿಸಿಎಂ ರಾಜೀನಾಮೆಗೆ ಆಗ್ರಹಿಸಿದ್ದಾರೆ. ಇಷ್ಟೇ ಅಲ್ಲದೆ ಜೂನ್ 13ರಂದು ಫ್ರೀಡಂ ಪಾರ್ಕ್ನಲ್ಲಿ ಬಿಜೆಪಿ ಪ್ರತಿಭಟನೆ ನಡೆಸಲಿದೆ. ಇನ್ನು ಇದರ ಜೊತೆಗೆ ಜೂನ್ 19ರಂದು ಎರಡನೇ ಹಂತದಲ್ಲಿ ರಾಜ್ಯದ ಎಲ್ಲಾ ಮಂಡಲಗಳಲ್ಲಿ ಹೋರಾಟಕ್ಕೆ ಕರೆಯನ್ನ ಕೊಟ್ಟರು.
ಪೊಲೀಸ್ ಇಲಾಖೆ ವೈಫಲ್ಯ ಆಗಿದೆ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದ ವೈಫಲ್ಯ. ಇವತ್ತೇನಾದ್ರು ದುರ್ಘಟನೆಯಲ್ಲಿ accused number 1 is not RCB, ಆರೋಪಿ ನಂಬರ್ RCB, KSCA, DNA ಅವರು ಕೂಡ ಆರೋಪಿಗಳಾದ್ರೆ ಮೊದಲ ಆರೋಪಿ ಯಾರು ಅಂತ ಹೇಳಿದ್ರೆ ರಾಜ್ಯದ ಮುಖ್ಯಮಂತ್ರಿಗಳು, ಎರಡನೇ ಆರೋಪಿ ಯಾರು ಅಂತ ಹೇಳಿದ್ರೆ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮೂರನೇ ಆರೋಪಿ ಅಂತ ಹೇಳಿದ್ರೆ ಕೈ ಕಟ್ಕೊಂಡು ಕುಳಿತಂತ ಗೃಹ ಸಚಿವರು. ಇವರು.
ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತದ ವಿಚಾರದಲ್ಲಿ ಸರ್ಕಾರದ ಸಮರ್ಥನೆಗೆ ಬಿಜೆಪಿ ಪರಿಷತ್ ಸದಸ್ಯ ಸಿಟಿ ರವಿ ಕಿಡಿಕಾರಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂಥ ಅವರು, ಕೋರ್ಟ್ಗೆ ವರದಿ ಸಲ್ಲಿಕೆಗೆ ಸರ್ಕಾರ 2 ತಿಂಗಳ ಕಾಲಾವಕಾಶ ಕೇಳಿದೆ. ಏನಕ್ಕೆ ಸರ್ಕಾರ 2 ತಿಂಗಳ ಕಾಲಾವಕಾಶ ಕೇಳಿದೆ? ವರದಿ ತಿದ್ದೋದಿಕ್ಕೆ 2 ತಿಂಗಳು ಕಾಲಾವಕಾಶನ, ನಾಚಿಕೆ ಆಗಲ್ವಾ ಸರ್ಕಾರಕ್ಕೆ ಅಂತ ಆಕ್ರೋಶ ಹೊರಹಾಕಿದ್ರು.
ಕಾರ್ಯಕ್ರಮ ಆಯೋಜನೆ ಮಾಡೋಕ್ಕೆ ಒಂದು ದಿನನೂ ನೀವು ಸಮಯ ತಗೊಳ್ಳಿಲ್ಲ. 3ನೇ ತಾರೀಕು ಕ್ರಿಕೆಟ್ ಮ್ಯಾಚು, 4ನೇ ತಾರೀಕು ಸೆಲೆಬ್ರೇಷನ್. ನೀವು ಈಗ 2 ತಿಂಗಳು ಅಂತ ಹೇಳ್ತೀರಲ್ಲ, ಆಗ 2 ಗಂಟೆ ಶಾಂತವಾಗಿ ಕೂತ್ಕೊಂಡು ಯೋಚನೆ ಮಾಡಿದರೆ 11 ಜನ ಯುವ ಪ್ರತಿಭೆಗಳು ಅಮಾಯಕರ ಪ್ರಾಣ ಉಳಿತಿತ್ತಲ್ವಾ? ಈಗೇನು ರೀರೈಟ್ ಮಾಡೋಕ್ಕೆ 2 ತಿಂಗಳು ಬೇಕಾ? ಅಥವಾ ಜನಮಾನಸದಿಂದ ಎಲ್ಲ ಮರೆಯಾಗಲಿ, ಜನ ಮರ್ತು ಬಿಡಲಿ ಅಂತ 2 ತಿಂಗಳು ಸಮಯ ಕೇಳ್ತಾ ಇದ್ದೀರಾ? ಏನಕ್ಕೆ 2 ತಿಂಗಳು ಸಮಯ? ಇಷ್ಟೇ ತಾಳ್ಮೆಯನ್ನು 2 ದಿನ ಸಮಯ ತಗೊಂಡಿದ್ರೆ ಕಾರ್ಯಕ್ರಮನೂ ಚೆನ್ನಾಗಾಗೋದು, ರಾಜ್ಯದ ಮರ್ಯಾದೆಯೂ ಉಳಿಯೋದು, 11 ಜನರ ಜೀವ.
ಇನ್ನು ಆರ್ಸಿಬಿಗೆ ಸನ್ಮಾನ ಮಾಡಿದ್ದ ಕಾರ್ಯಕ್ರಮದಲ್ಲಿ ರಾಜ್ಯಪಾಲರು ಭಾಗಿಯಾಗಿದ್ರು. ಈ ಹಿನ್ನೆಲೆಯಲ್ಲಿ ರಾಜ್ಯಪಾಲರಿಗೆ ದೂರು ಕೊಡುವ ವಿಚಾರದಲ್ಲಿ ಬಿಜೆಪಿಗೆ ಗೊಂದಲ ಉಂಟಾಗಿತ್ತು. ಈ ಕುರಿತಂತೆ ಪ್ರತಿಕ್ರಿಯೆ ನೀಡಿದ ವಿಪಕ್ಷ ನಾಯಕ ಆರ್ ಅಶೋಕ್, ಕಾರ್ಯಕ್ರಮದಲ್ಲಿ ರಾಜ್ಯಪಾಲರು ಇದ್ರು, 11 ಜನ ಕ್ರಿಕೆಟ್ ಆಟಗಾರರು ಇದ್ರು. ಸರ್ಕಾರ ಆಹ್ವಾನ ಕೊಟ್ಟಿದ್ದಕ್ಕೆ ರಾಜ್ಯಪಾಲರು ಹೋಗಿದ್ದಾರೆ. ರಾಜ್ಯಪಾಲರಿಗೆ ಕೊಡಬೇಕಾದ ಗೌರವವನ್ನ ಕೊಟ್ಟಿಲ್ಲ, ಪ್ಲೇಯರ್ಸ್ಗೆ ಕೊಡಬೇಕಾದ ಗೌರವ ಸಹ ಕೊಟ್ಟಿಲ್ಲ. ಸರ್ಕಾರಿ ಕಾರ್ಯಕ್ರಮ ಆಗಿರಲಿಲ್ಲ, ಖಾಸಗಿ ಕಾರ್ಯಕ್ರಮದ ರೀತಿಯಲ್ಲಿ ಇತ್ತು. ರಾಜ್ಯಾಧ್ಯಕ್ಷರು ಬಂದ ಮೇಲೆ ದೂರು ಕೊಟ್ಟೇ ಕೊಡ್ತೀವಿ ಅಂತ ಅಂದ್ರು.
ತಟ್ಟುಕೊಂಡು ನಾವು ತಪ್ಪು ಏನೂ ಗೊತ್ತಿಲ್ಲ ಅನ್ನೋ ಥರ ನಾಟಕವನ್ನು ಆಡಿ ಕಾರ್ಯಕ್ರಮವನ್ನು ಮಾಡಿ ಈ 11 ಜನ ಅಮಾಯಕ ವಿದ್ಯಾರ್ಥಿಗಳ ಬಲಿಗೆ ನೀವು ಕಾರಣಕರ್ತರಾಗಿದ್ದೀರ ಅಂತ ನೇರ ಆಪಾದನೆಯನ್ನು ನಾವು ಮಾಡ್ತಾ ಇದ್ದೀರಿ. ಯಾಕಂದ್ರೆ ಇದರಿಂದ ಅವ್ರಿಗೆ ಕಾಂಗ್ರೆಸ್ ಪಾರ್ಟಿಗೆ ಬಹಳ ಕೆಟ್ಟ ಹೆಸರು ಬಂದ್ಬಿಟ್ಟಿದೆ. ಇಡೀ ರಾಜ್ಯದಲ್ಲಿ ಇವರು ಸರ್ಕಾರ ನಡೆಸೋಕೆ ಯೋಗ್ಯತೆ ಇಲ್ಲ. 2 ಲಕ್ಷ ಜನನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದ್ರೆ ಇನ್ನ 7 ಕೋಟಿ ಜನ ಇವ್ರು ಕಂಟ್ರೋಲ್ ಮಾಡ್ತಾರ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೆಟ್ಟೋಗ್ಬಿಟ್ಟಿದೆ. ಕಾಂಗ್ರೆಸ್ಸಿನ
ಇನ್ನು ಕಾಲ್ತುಳಿತ ಕೇಸ್ನಲ್ಲಿ ಸಿಎಂ ಡಿಸಿಎಂ ರಾಜೀನಾಮೆ ನೀಡಲೇಬೇಕು ಅಂತ ಆಗ್ರಹಿಸಿದಂಥ ಪರಿಷತ್ ವಿಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿ, ಸರ್ಕಾರ ತಮ್ಮ ತಪ್ಪನ್ನು ಮುಚ್ಚಿ ಹಾಕೊಳ್ಳಿಕ್ಕೆ ಡಿಎನ್ಎ, ಕೆಎಸ್ಸಿಎ ಅವರ ಮೇಲೆ ಕೇಸನ್ನು ಹಾಕಿದ್ರು. ಸಿಎಂಗೆ ಎಲ್ಲ ವಿಚಾರವೂ ಗೊತ್ತಿತ್ತು, ಡಿಸಿಎಂಗೆ ಎಷ್ಟು ವಿಚಾರ ತಿಳಿದಿದೆಯೋ ಗೊತ್ತಿಲ್ಲ. ಇವರಿಬ್ಬರ ಕ್ರೆಡಿಟ್ ವಾರ್ನಲ್ಲಿ 11 ಜನ ಬಲಿಯಾಗಿದ್ದಾರೆ. ಗವರ್ನರ್ ಇದ್ದಂಥ ವೇದಿಕೆಯಲ್ಲಿ ಪ್ರೋಟೋಕಾಲ್ ಫಾಲೋ ಮಾಡಿಲ್ಲ ಅಂತ ಹೇಳಿದ್ರು.
ತಮ್ಮ ಫೇಲೂರನ್ನ ಮುಚ್ಚಿಕೊಳ್ಳಿಕ್ಕಾಗಿ DNA ಅಂತಕ್ಕಂಥ ಸಂಸ್ಥೆ, RCB ಮತ್ತು KSCA ಪದಾಧಿಕಾರಿಗಳ ಮೇಲೆ ಇವರು ಆರೋಪವನ್ನ ಹೊರಿಸ್ತಾ ಇದ್ದಾರೆ. ಮೊದಲನೇ ದಿನ ಯಾರದೂ ತಪ್ಪಿಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಪೊಲೀಸ್ನವರದು ಅಬ್ಸಲ್ಯೂಟ್ಲಿ ನೋ ಪ್ರಾಬ್ಲಮ್ ಅಂದ್ರು. DK Shivakumar ಅವರು ಹೇಳಿದ್ರು. ಈ 11 ಜನ ತೀರ್ಕೊಂಡು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತು DK Shivakumar ಹಾಗೂ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಇಡಿಶಾಪ ಹಾಕಲಿಕ್ಕೆ ಪ್ರಾರಂಭ ಮಾಡಿದಾಗ.
ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದ ಕಾಲ್ತುಳಿತದಲ್ಲಿ 11 ಮಂದಿ ಸಾವನ್ನಪ್ಪಿದ್ರು. ಹೀಗಾಗಿ ರಾಜ್ಯ ಸರ್ಕಾರ 10 ಲಕ್ಷ ಪರಿಹಾರವನ್ನ ಘೋಷಿಸಿತ್ತು. ನಂತರ 25 ಲಕ್ಷಕ್ಕೆ ಹೆಚ್ಚಿಸಲಾಯಿತು. ಅಲ್ಲದೆ ಅಧಿಕಾರಿಗಳ ತಲೆದಂಡವೂ ಆಯಿತು. ಈಗ ಇದು ಕೆಲವರ ಆಕ್ರೋಶಕ್ಕೆ ಕಾರಣವಾಗಿದೆ. ಚಾಮರಾಜನಗರದಲ್ಲಿ ಆಕ್ಸಿಜನ್ ದುರಂತದಲ್ಲಿ 36 ಜನ ಮೃತಪಟ್ಟರೂ ಒಬ್ಬರ ಮೇಲೂ ಕ್ರಮ ಇಲ್ಲ. ಆಗ ಆಕ್ಸಿಜನ್ ದುರಂತಕ್ಕೆ 13 ಕುಟುಂಬಗಳಿಗೆ ತಲಾ 5 ಲಕ್ಷ, 11 ಕುಟುಂಬಗಳಿಗೆ ತಲಾ 2 ಲಕ್ಷ ಅಂದಿನ ಸರ್ಕಾರ ಕೊಟ್ಟಿತ್ತು. ಉಳಿದ 12 ಕುಟುಂಬಗಳಿಗೆ ಪರಿಹಾರವನ್ನ ಕೊಡದೆ ಕೈಬಿಟ್ಟಿತ್ತು. ನಂತರ ಭರವಸೆ ಕೊಟ್ಟಿದ್ದ ಕಾಂಗ್ರೆಸ್ ಸರ್ಕಾರವೂ ಸುಮ್ಮನಾಗಿದೆ. ಒಂದು ಕಣ್ಣಿಗೆ ಸುಣ್ಣ, ಮತ್ತೊಂದು ಕಣ್ಣಿಗೆ ಬೆಣ್ಣೆ ಹಚ್ಚುವ ಕೆಲಸ ಬೇಡ, ಕೂಡಲೇ ಪರಿಹಾರವನ್ನ ಕೊಡಿ, ಇಲ್ಲದಿದ್ರೆ ಹೋರಾಟ ಮಾಡ್ತೀವಿ ಅಂತ ವಿವಿಧ ಸಂಘಟನೆ ಮುಖಂಡರು ಸರ್ಕಾರದ ವಿರುದ್ಧ ಕಿಡಿಕಾರಿವೆ.
ವಿಜಯೋತ್ಸವ ಆಚರಣೆ ಮಾಡೋಕ್ಕೋಗಿ ಸತ್ತಂತಹ 11 ಜನ ಕುಟುಂಬಕ್ಕೆ ಸರ್ಕಾರ ಒಂದೇ ದಿನದಲ್ಲಿ 25 ಲಕ್ಷ ರೂಪಾಯಿ ಪರಿಹಾರ ನೀಡಿದೆ. ಅದು ಸರ್ಕಾರದ ಸಂಪೂರ್ಣ ನಿರ್ಲಕ್ಷ್ಯತನ, ಬೇಜವಾಬ್ದಾರಿಗೆ ಹೊಣೆ ಹೊತ್ಕೊಂಡಿದೆ. ಆದರೆ ಚಾಮರಾಜನಗರದಲ್ಲಿ 4 ವರ್ಷ ಆಗಿದೆ ಆಕ್ಸಿಜನ್ ದುರಂತ ಆಗಿ. ಬೆಂಗಳೂರವ್ರಿಗೊಂದು ರೀತಿ ಪರಿಹಾರ, ಚಾಮರಾಜನಗರದವ್ರಿಗೊಂದು ರೀತಿ ಪರಿಹಾರ ಕೊಡ್ತಕ್ಕಂಥದ್ದು.
ಅಂದರೆ ಅಲ್ಲಿ ಸತ್ತವ್ರ ಜೀವ ಮಾತ್ರ ಜೀವ, ಇಲ್ಲಿ ಚಾಮರಾಜನಗರ ಡಿಸ್ಟಿಕ್ಕಲ್ಲಿ ಆಕ್ಸಿಜನ್ ದುರಂತದಲ್ಲಾಗಿದ್ದು ಜೀವ ಅವ್ರು ಕಳ್ಕೊಂಡಿದ್ದಾರೆ. ಹಾಗಾದ್ರೆ ಅದು ಜೀವ ಅಲ್ವಾ? ಅವರು ಸತ್ತವ್ರದ್ದು ಜೀವ ಅಲ್ವಾ? ಅಂದರೆ ನಾವು ಕಷ್ಟಪಡ್ತಿರೋದು ಅವ್ರಿಗೆ ಕಾಣಿಸ್ತಾ ಇಲ್ಲ. ಅಲ್ಲಿ ಕಾಲು ತುಳಿತದಲ್ಲಿ ಅಲ್ಲೇ ಇದ್ದು ಅವ್ರ ಕೈಯಾರೆ ಮಾಡಿರೋದಕ್ಕೆ 25 ಲಕ್ಷ ಪರಿಹಾರ. ಇವತ್ತಿನವರೆಗೂ 4 ವರ್ಷ ಆಗ್ತಿದೆ. ಅದರಲ್ಲೂ ತಾರತಮ್ಯ ಮಾಡಿ ಒಬ್ರಿಗೆ 2 ಲಕ್ಷ, ಒಬ್ರಿಗೆ 1 ಲಕ್ಷ, 5 ಲಕ್ಷ ಆ ಥರ ಮಾಡಿದ್ದಾರೆ 37 ಜನ ಕುಟುಂಬದಲ್ಲೂ. ನಾವು ಬಂದರೆ ನಾವು.
ರಾಜ್ಯದಲ್ಲಿ ಮುಂಗಾರು ಅಬ್ಬರ ಮತ್ತೆ ಶುರುವಾಗಿದೆ. ಒಂದು ವಾರ ಬಿಡುವು ಕೊಟ್ಟಿದ್ದಂಥ ಮಳೆ ಈಗ ಆರ್ಭಟಿಸ್ತಾ ಇದೆ. ಸಿಲಿಕಾನ್ ಸಿಟಿಯಲ್ಲಿ ರಾತ್ರಿ ಸುರಿದಂಥ ಮಳೆಗೆ ವಾಹನ ಸವಾರರು ಪರದಾಟವನ್ನು ಮಾಡಿದ್ರು. ಹಲಸೂರು, ಇಂದಿರಾನಗರ, ಬೈಯಪ್ಪನಹಳ್ಳಿ, ರಾಜಾಜಿನಗರ ಸೇರಿದಂತೆ ಹಲವು ಕಡೆ ದಿಢೀರಂತ ಮಳೆ ಸುರಿದ ಪರಿಣಾಮ ಜನಜೀವನ ಸ್ವಲ್ಪ ಮಟ್ಟಿಗೆ ಅಸ್ತವ್ಯಸ್ತ ಆಗಿತ್ತು ರಾತ್ರಿ. ಇನ್ನು ರಾಜ್ಯದಾದ್ಯಂತ ಮುಂದಿನ 4 ದಿನ ಮುಂಗಾರು ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ಕೊಟ್ಟಿದೆ. ಹೀಗಾಗಿ ಇಂದು ಮಲೆನಾಡು, ಕರಾವಳಿ ಕರ್ನಾಟಕ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದ್ದು, ಉಳಿದೆಲ್ಲ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಮಹಾಮಳೆಗೆ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ತಲವಾಗಲು ಗ್ರಾಮ ಸಂಪೂರ್ಣ ಅರ್ಧ ಭಾಗ ಜಲಾವೃತವಾಗಿದೆ. ಧಾರಾಕಾರ ಮಳೆಯಿಂದ 20ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿ ಜನರ ಪರಿಸ್ಥಿತಿ ಹೇಳತೀರದಂತಾಗಿದೆ. ಮಳೆ ನೀರಿನ ಜೊತೆ ಚರಂಡಿ ನೀರು ಕೂಡ ಮನೆಗಳಿಗೆ ನುಗ್ಗಿದೆ. ರಾತ್ರಿ ಎಲ್ಲ ಹೊರಗಡೆ ವಾಸಿಸುವಂತ ಪರಿಸ್ಥಿತಿ ಬಂದಿದೆ. ಪಂಚಾಯಿತಿ ಅಧ್ಯಕ್ಷರು ಹಾಗೂ PDO ಸಮಸ್ಯೆ ಬಗೆಹರಿಸಬೇಕು ಅಂತ ಜನರು ಒತ್ತಾಯವನ್ನ ಮಾಡಿದ್ದಾರೆ.
ಹೇಮಾವತಿ ಹೋರಾಟಗಾರರಿಗೆ ಜೈಲಿನಿಂದ ಬಿಡುಗಡೆಯ ಭಾಗ್ಯ ಸಿಕ್ಕಿದೆ. ತುಮಕೂರು ನ್ಯಾಯಾಲಯ ನಾಲ್ವರಿಗೆ ಜಾಮೀನು ಮಂಜೂರು ಮಾಡಿದೆ. ಎಚ್ಬಿ ನವಚೇತನ್, ಬೆಣಚಿಕೆರೆ ಲೋಕೇಶ್ ಮತ್ತು ಎಚ್ಎನ್ ಚೇತನ್, ಬಿವಿ ಆನಂದ್ಗೆ ಜಾಮೀನು ಸಿಕ್ಕಿದ್ದು ನಾಳೆ ಜೈಲಿನಿಂದ ಬಿಡುಗಡೆ ಆಗಲಿದ್ದಾರೆ. ಮೇ 31ರಂದು ತುಮಕೂರಿನ ಸಂಕಾಪುರದಲ್ಲಿ ಹೇಮಾವತಿ ಲಿಂಕ್ ಕೆನಾಲ್ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ರು. ಇನ್ನು ತುಮಕೂರಿನಲ್ಲಿ ಎದ್ದಿರೋ ಹೇಮಾವತಿ ಕಿಚ್ಚು ಇನ್ನೂ ನಿಂತಿಲ್ಲ. ವಾಟರ್ ವಾರ್ ಜೋರಾಗ್ತಾ ಇದ್ದು ಅಖಾಡಕ್ಕೆ ಕೇಂದ್ರ ಸಚಿವ ವಿ ಸೋಮಣ್ಣ ಇಳಿದಿದ್ದಾರೆ. ಇಂದು ಗುಬ್ಬಿ ತಾಲೂಕಿನ ಸಂಕಾಪುರಕ್ಕೆ ಭೇಟಿ ನೀಡಿ ಕಾಮಗಾರಿ ಸ್ಥಳವನ್ನ ವೀಕ್ಷಿಸಲಿದ್ದಾರೆ. ನಂತರ ಡಿರಾಂಪುರದಲ್ಲಿ ಸಭೆಯನ್ನ ಮಾಡಲಿದ್ದು ಹೋರಾಟ ತೀವ್ರಗೊಳಿಸುವ ನಿರ್ಧಾರವನ್ನ ಕೈಗೊಳ್ಳುವ ಸಾಧ್ಯತೆ ಇದೆ.
ಆರ್ಸಿಬಿ ಸಂಭ್ರಮಾಚರಣೆ ವೇಳೆ ಆದಂಥ ಗೊಂದಲ ಹೇಮಾವತಿಯಲ್ಲಿ ಮಾಡಿಕೊಳ್ಬೇಡಿ, ಮುಂದೆ ಏನೇ ಗೊಂದಲ ಆದರೂ ಕೂಡ ಅದಕ್ಕೆ ಸರ್ಕಾರವೇ ನೇರ ಹೊಣೆ ಅಂತ ಶಾಸಕ ಸುರೇಶ್ ಗೌಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ತುಮಕೂರಲ್ಲಿ ಮಾತನಾಡಿದಂಥ ಅವರು, ಅವೈಜ್ಞಾನಿಕ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆಯಿಂದ 8 ತಾಲೂಕಿನ ಜನರಿಗೆ ನೀರು ಸಿಗಲ್ಲ. ನಾಲೆಯ ಹೈಡ್ರಾಲಿಕ್ ವೆಲಾಸಿಟಿ, ನೀರು ಹರಿಯುವ ವೇಗ ಪರಿಶೀಲಿಸಲಿ. ಮುಂದಿನ ಯಾವುದೇ ಕೆರೆಗಳಿಗೆ ನೀರು ತುಂಬಲ್ಲ ಅನ್ನುವಂಥದ್ದೇ ನಮ್ಮ ಆತಂಕ. ಸರ್ಕಾರ ಗೊಂದಲ ಮಾಡಿಕೊಳ್ಳದೆ ಯೋಜನೆ ಬಗ್ಗೆ ಚರ್ಚೆ ಮಾಡಲಿ ಅಂತ ಹೇಳಿದರು.
ನಾವು ಇಲ್ಲಿ ರಾಜಕೀಯ ಮಾಡಲ್ಲ, ಇದು ಪಕ್ಷಾತೀತವಾದ ಹೋರಾಟ. ನಾನು ಯಾವುದೇ ಕಾರಣಕ್ಕೂ ಇದಕ್ಕೆ ರಾಜಕೀಯ ಬೆರೆಸಲ್ಲ, ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಹೋರಾಟ ಮಾಡ್ತೀವಿ. ಇಲ್ಲಿ ಕ್ಯಾಬಿನೆಟಲ್ಲಿ ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರು ಬಂದು ಮಾನ್ಯ ಮುಖ್ಯಮಂತ್ರಿಗಳು, ಆಮೇಲೆ ಜಲಸಂಪನ್ಮೂಲ ಮೂಲ ಸಚಿವರಿಗೆ ಬರ್ತದೆ. ಇದು ಯಾವುದೇ ಯೋಜನೆ ಅಪ್ರೂವಲ್ ಆಗಬೇಕಾದ್ರೆ ಫಸ್ಟು ನಿರ್ಣಯ ಆಗೋದು ಅಲ್ಲಿ chairman, under the chairmanship of chief minister.
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸಿಟಿ ಮಾರ್ಕೆಟ್ ನಿರ್ಮಿಸಿದ್ರೆ ಅದು ಈಗ ಹಾಳು ಕೊಂಪೆಯಾಗಿದೆ. ಕೊಪ್ಪಳದ ಗಂಗಾವತಿ ನಗರಸಭೆಯಿಂದ ಮಾರ್ಕೆಟ್ ಅನ್ನು ನಿರ್ಮಿಸಲಾಗಿತ್ತು. ಆದರೆ ನಗರಸಭೆಯ ದಿವ್ಯ ನಿರ್ಲಕ್ಷ್ಯದಿಂದ ಸಿಟಿ ಮಾರ್ಕೆಟ್ ಅಧೋಗತಿಗೆ ತಲುಪಿದೆ. ಅಲ್ಲದೆ ಮೂಲಭೂತ ಸೌಲಭ್ಯಗಳಿಲ್ಲ ಅಂತ ವ್ಯಾಪಾರಸ್ಥರು ಅತ್ತ ಮುಖ ಮಾಡ್ತಿಲ್ಲ. ಹೀಗಾಗಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಮಾರ್ಕೆಟ್ ಅನ್ನು ಆರಂಭಿಸುವಂತೆ ಒತ್ತಾಯ ಮಾಡಿದ್ದಾರೆ.
ಇಟ್ಟಿರ್ತಕ್ಕಂಥ ಮಾರ್ಕೆಟು ಇವತ್ತು ಕೋಟ್ಯಾನುಗಟ್ಟಲೆ ಹಣ ದುಡ್ಡು ಬಂದಿರುತ್ತದೆ, ಇದಕ್ಕೆ ಬಿಡುಗಡೆ ಆಗಿರ್ತದೆ. ಇವರು ಯಾವುದೇ ರೀತಿಯ ಅನುಕೂಲ ವಸ್ತು ಇಲ್ಲ, ಇಲ್ಲೆಲ್ಲ ಸ್ವಚ್ಛತೆ ಅನ್ನೋದೇ ಇಲ್ಲ. ಇದರಲ್ಲಿ ಗ್ರಾಹಕರಿಗೆ ಅನುಮತಿ.
ಆನ್ಲೈನ್ ಗೇಮ್ ಕ್ಯಾಸಿನೋ ಆಡಿ ಲಕ್ಷ ಲಕ್ಷ ಸಾಲ ಮಾಡಿಕೊಂಡು ಯುವಕನೊಬ್ಬ ಸಾಕು ತಾಯಿಯ ಚಿನ್ನಾಭರಣ ದೋಚಿರುವಂತಹ ಘಟನೆ ಬೆಳಗಾವಿಯ ಕೌಜಲಗಿ ಪಟ್ಟಣದಲ್ಲಿ ನಡೆದಿದೆ. 20 ಲಕ್ಷ ಮೌಲ್ಯದ 200 ಗ್ರಾಂ ಚಿನ್ನಾಭರಣ ದೋಚಿಕೊಂಡು ಹೋಗಿದ್ದಂಥ ಯುವಕ ಕದೀಮನನ್ನ ಪೊಲೀಸರು ಬಂಧಿಸಿದ್ದಾರೆ. ಸಹೋದರಿ ಮಗನನ್ನ ಸಾಕಿ ಸಲುಹಿದ್ದಂಥ ದೊಡ್ಡಮ್ಮನ ಚಿನ್ನಾಭರಣ ಕದ್ದಂಥ ಆರೋಪಿ ಲೋಕೇಶ್ ಈಗ ಜೈಲು ಸೇರಿದ್ದಾನೆ. ಮೊದಲು ತಾನೇ ಕೈ ಕೊಯ್ದುಕೊಂಡು ಕಳ್ಳರು ಹೀಗೆ ಮಾಡಿದ್ದು ಅಂತ ನಂಬಿಸಿದ್ದ, ನಂತರ ಫೀಲ್ಡ್ಗಿಳಿದಂಥ ಖಾಕಿ ಪಡೆ ಪ್ರಕರಣವನ್ನ ಭೇದಿಸಿದ್ದು ಮಗನ ದರೋಡೆ ಕತೆ ಹೊರಬಿದ್ದಿದೆ.
ಕೂಡ ಅಲ್ಲ, ಮನೆಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿನೇ ಸುಳ್ಳು ಸುದ್ದಿ ಕಲ್ಪಿಸಿ ಸುಳ್ಳು ಪ್ರಕರಣನ ದಾಖಲು ಮಾಡ್ಕೊಳ್ಳೋಕ್ಕೆ ಕಾರಣ ಆಗಿದ್ದ. ಈಗಾಗಲೇ ಅವನನ್ನು ನಾವು ಈ ಪ್ರಕರಣದಲ್ಲಿ ನಮ್ಮ ವಶಕ್ಕೆ ಪಡೆದುಕೊಂಡು ಕಾನೂನು ಪ್ರಕಾರ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಮತ್ತು.
ಇದು ಹೇಳಿಕೊಳ್ಳೋಕೆ ಮಾತ್ರ ರಾಜ್ಯ ಹೆದ್ದಾರಿ, ಆದರೆ ಪ್ರತಿದಿನವೂ ಒಂದಿಲ್ಲ ಒಂದು ಅಪಘಾತಗಳು ನಡೆಯುವ ಯಮದಾರಿಯಾಗಿದೆ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣದ ಜನ ಗುಂಡಿಗಳ ಕಾಟಕ್ಕೆ ಬೇಸತ್ತು ಹೋಗಿದ್ದಾರೆ. ಕಳೆದ 6-7 ತಿಂಗಳಿನಿಂದಲೂ ಸಹ ಗುಂಡಿಮಯವಾಗಿರುವ ಈ ಹೆದ್ದಾರಿ ಕಡೆಗೆ ಸರ್ಕಾರ ಹಾಗೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಗಮನ ಕೊಡದೆ ಕಣ್ಮುಚ್ಚಿ ಕುಳಿತಿದ್ದಾರೆ.
ಇಂದು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಿಎಂ ಸಿದ್ದರಾಮಯ್ಯ ಭೇಟಿಯನ್ನು ಕೊಡಲಿದ್ದಾರೆ. ಗೌರಿಬಿದನೂರಿನ ಹನುಮೇನಹಳ್ಳಿ ಮತ್ತು ಚರಕಮಟ್ಟೇನಹಳ್ಳಿ ಬಳಿ ಕುಸುಮ್ಸಿ ಯೋಜನೆಗೆ ಸಿಎಂ ಚಾಲನೆಯನ್ನು ಕೊಡಲಿದ್ದಾರೆ. ಈ ಯೋಜನೆಯು ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಸಮರ್ಪಕ ಸೋಲಾರ್ ವಿದ್ಯುತ್ ಪೂರೈಸುವಂತ ಗುರಿಯನ್ನು ಹೊಂದಿದೆ. 60 ಎಕರೆ ಪ್ರದೇಶದಲ್ಲಿ 2000 ಮೆಗಾವ್ಯಾಟ್ ಸಾಮರ್ಥ್ಯದ ಸೋಲಾರ್ ಘಟಕ ಸ್ಥಾಪಿಸಲಾಗಿದೆ.
ಇಂದು ರಾಜ್ಯ ಹೈಕೋರ್ಟ್ನ ನ್ಯಾಯಮೂರ್ತಿಯಾಗಿ ಪೆರಗು ಶ್ರೀ ಸುಧಾ ಪ್ರಮಾಣವಚನ ಸ್ವೀಕಾರ ಮಾಡಲಿದ್ದಾರೆ. ರಾಜಭವನದಲ್ಲಿ ಪ್ರಮಾಣವಚನ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ, ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಆಹ್ವಾನಿಸಿದ್ದಾರೆ. ಮಾವು ಬೆಲೆ ಕುಸಿತದಿಂದ ಕೋಲಾರದ ಮಾವು ಬೆಳೆಗಾರರು ಕಂಗಾಲಾಗಿದ್ದಾರೆ. ಹೀಗಾಗಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಅಂತ ಇಂದು ಶ್ರೀನಿವಾಸಪುರ ಬಂದ್ ಮಾಡಲಿದ್ದಾರೆ. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಬಂದ್ ಮಾಡಲಿದ್ದು, ಪ್ರತಿ ಕೆಜಿ ಮಾವಿಗೆ 10ರಿಂದ 15 ರೂಪಾಯಿ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿದ್ದಾರೆ.
ಅಡಿಕೆ ಹಾಳೆಯ ಅಮೆರಿಕ ಖ್ಯಾತೆಗೆ ಸಿಕ್ತು ಪರಿಹಾರ. ಶಿವಮೊಗ್ಗದ ಯುವ ಉದ್ಯಮಿ ಹಾಗೂ ಸಂಶೋಧನಾಕಾರ ನಿವೇದನ್ ನೆಂಪೆಯ ಹೊಸ ಆವಿಷ್ಕಾರದಿಂದ ಸಮಸ್ಯೆಗೆ ಪರಿಹಾರವನ್ನು ಹುಡುಕಿದ್ದಾರೆ. ಅಡಿಕೆ ಹಾಳೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆ ಅಂತ ಅಮೆರಿಕ ಹಾಗೂ ಇತರೆ ರಾಷ್ಟ್ರಗಳು ಆಮದು ನಿಲ್ಲಿಸಿದ್ವು. ಇದರಿಂದ ಭಾರತಕ್ಕೆ ವಾರ್ಷಿಕ 4,000 ಕೋಟಿ ರೂಪಾಯಿ ನಷ್ಟ ಆಗ್ತಾ ಇತ್ತು. ಹಾಗಾಗಿ ಹಾಳೆ ತಟ್ಟೆ ಮೇಲ್ಮೈಗೆ ಫುಡ್ ಗ್ರೇಡ್ ಪೇಪರ್ ಬಳಸಿ ಶಿವಮೊಗ್ಗದ ಯುವಕ ಪರಿಹಾರವನ್ನು ಕಂಡುಹಿಡಿದಿದ್ದಾರೆ. 300 ಡಿಗ್ರಿ ಸೆಲ್ಸಿಯಸ್ ಬಿಸಿ ಆಹಾರ ಪದಾರ್ಥ ಹಾಕಿದ್ರೂ ಕೂಡ ಫುಡ್ ಗ್ರೇಡ್ ಪೇಪರ್ ಹಾಳಾಗೋದಿಲ್ಲ.
ಕಾಡಿನಿಂದ ನಾಡಿಗೆ ಬಂದ ಜಿಂಕೆಯನ್ನ ರಕ್ಷಣೆ ಮಾಡಲಾಗಿದೆ. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಚಂದ್ರಗುತ್ತಿ ಸಮೀಪದ ಶಿವಪುರ ಗ್ರಾಮಕ್ಕೆ ಜಿಂಕೆ ಬಂದಿತ್ತು. ಆಹಾರವನ್ನ ಅರಸಿ ಕಾಡಿನಿಂದ ನಾಡಿನತ್ತ ಬಂದ ಗಂಡು ಜಿಂಕೆಯನ್ನ ಗ್ರಾಮದ ಶ್ವಾನಗಳು ಓಡಿಸಿಕೊಂಡು ಬಂದು ದಾಳಿ ನಡೆಸಲು ಮುಂದಾಗಿದ್ವು. ಇದನ್ನ ಕಂಡ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯ ಸಲೀಂ ಅವರು ರಕ್ಷಣೆ ಮಾಡಿದ್ದಾರೆ. ನಂತರ ಅರಣ್ಯ ಇಲಾಖೆಗೆ ವಿಷಯವನ್ನ ತಿಳಿಸಿ ಸುರಕ್ಷಿತವಾಗಿ ಜಿಂಕೆಯನ್ನ ಅರಣ್ಯ ಇಲಾಖೆಗೆ ಒಪ್ಪಿಸಲಾಗಿದೆ.
ಮದ್ಯ ಮಳಿಗೆಯಿಂದ ಲಂಚ ಪಡೆಯುವಾಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹಾಗೂ ಕಾನ್ಸ್ಟೇಬಲ್ ಲೋಕಾಯುಕ್ತ ಅಧಿಕಾರಿಗಳ ಬಲೆಗೆ ಬಿದ್ದಿದ್ದಾರೆ. ಕೋಲಾರ ಜಿಲ್ಲೆಯ ನುಂಗಲಿ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅರ್ಜುನ್ ಗೌಡ ಹಾಗೂ ಪೇದೆ ಸುರೇಶ್ ಗೌಡ ಲೋಕ ಬಲೆಗೆ ಬಿದ್ದಿದ್ದಾರೆ. ಬಾರ್ ಒಂದರಿಂದ 10,000 ರೂಪಾಯಿ ಹಣ ಪಡಿತಾ ಇದ್ದಾಗ ದಾಳಿ ಮಾಡಿದ ಲೋಕ ಅಧಿಕಾರಿಗಳು ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಿದ್ದಾರೆ. ತಾಯಿ ಸತ್ತಿದ್ದಾಳೆ ಅಂತ ನವಜಾತ ಶಿಶುವನ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಿದಂಥ ವ್ಯಕ್ತಿ ಮಗುವನ್ನ ಮಾರಾಟಕ್ಕೆ ಯತ್ನ ಮಾಡಿದ್ದಾನೆ ಅಂತ ಹೇಳಲಾಗಿದೆ. ಕೋಲಾರದ ಜಿಲ್ಲಾಸ್ಪತ್ರೆಯಲ್ಲಿ ಘಟನೆ ನಡೆದಿದೆ. ಜೂನ್ 5ರಂದು ವ್ಯಕ್ತಿಯೊಬ್ಬ ಮಗುವನ್ನ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿದ್ದ. 4 ದಿನಗಳ ನಂತರ ಆಸ್ಪತ್ರೆಗೆ ಬಂದ ಮಗುವಿನ ತಾಯಿ ಈ ಮಗು ನಂದು ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ. ಸದ್ಯ ಶಿಶುವನ್ನ ಮಕ್ಕಳ ರಕ್ಷಣಾ ಘಟಕಕ್ಕೆ ನೀಡಲಾಗಿದ್ದು, ಶಿಶು ರಕ್ಷಣಾ ಘಟಕದ ಅಧಿಕಾರಿಗಳು ತಾಯಿಯ ವಿಚಾರಣೆಯನ್ನ ಮಾಡ್ತಿದ್ದಾರೆ.
ಅವರು ನಾವು ಆ ಮಗುವಿನ ತಾಯಿ ಅಂತ. ಬಟ್ ನಮಗೆ ಅಡ್ಮಿಟ್ ಮಾಡಬೇಕಾದಾಗ ಯಾರಾದರೂ ಪೇರೆಂಟ್ಸ್ ಬರಬೇಕಾಗಿತ್ತು, ಯಾರು ಪೇರೆಂಟ್ ಬಂದಿಲ್ಲ. ಮೂರನೇ ವ್ಯಕ್ತಿ ಬಂದು ಅಡ್ಮಿಟ್ ಮಾಡಿದ್ದಾರೆ. ಈಗ ಇನ್ನೊಬ್ಬ ವ್ಯಕ್ತಿ ಬಂದು ನಾನು ಅವ್ರ ತಾಯಿ ಅಂತ ಹೇಳ್ತಿದ್ದಾರೆ. ಸೊ ನಮಗೆ ಕನ್ಫರ್ಮೇಷನ್ ಇಲ್ಲ, ಯಾಕೆ ಮೂರನೇ ವ್ಯಕ್ತಿನ ನಾವು ತಾಯಿಯನ್ನು ನಂಬಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ಆಲ್ರೆಡಿ ಅವ್ರನ್ನ ಯಾರು ಬಂದಿದ್ದಾರೆ ಅವ್ರನ್ನೂ ನಮ್ಮ ಮಕ್ಕಳ ಇದು ಸಖಿ ಇದಕ್ಕೆ ಹ್ಯಾಂಡ್ ಓವರ್ ಮಾಡಿಸಿದ್ದೀನಿ. ಪ್ಲಸ್ ಅವ್ರನ್ನ ಅಡ್ಮಿಷನ್ ಮಾಡಿ ಅವ್ರನ್ನೂ ಎಕ್ಸಾಮಿನೇಷನ್ ಮಾಡ್ತಿದ್ದೀವಿ. ಪ್ಲಸ್ ಈ ಮಗು ಬಗ್ಗೆನೂ ನಾವು ಪೊಲೀಸ್ಗೆ ಇಂಟಿಮೇಷನ್ ಕೊಟ್ಟಿದ್ದೀವಿ, Women and Child Department intimation ಕೊಟ್ಟಿದ್ದೀವಿ. ಅವರು ನೆಕ್ಸ್ಟ್ ಪ್ರೋಸೆಸ್ ಅವ್ರು ಮಾಡ್ತಾರೆ. ಸೊ ಮಗು ಬೇಡವೇ ಬೇಡ ಅಂತ ಹೇಳೋದಾದರೆ ನಾವು ಮಕ್ಕಳ ರಕ್ಷಣಾ ಘಟಕದ ಮುಖಾಂತರ ಆ ಮಗುಗೆ.
ಶ್ರೀರಂಗಪಟ್ಟಣ ಅಬಕಾರಿ ಪೊಲೀಸರು ಭರ್ಜರಿ ಬೇಟೆ ಮಾಡಿದ್ದಾರೆ. ಗಾಂಜಾ ಸಾಗಾಟ ಮಾಡ್ತಿದ್ದಂಥ ಇಬ್ಬರನ್ನ ಬಂಧಿಸಿದ್ದು ಒಟ್ಟು 12 ಕೆಜಿ ಗಾಂಜಾ ವಶಕ್ಕೆ ಪಡೆಯಲಾಗಿದೆ. ಇರ್ಷಾದ್ ಅಕ್ಬರ್ ಬಂಧಿತರು. ನಂಬರ್ ಪ್ಲೇಟ್ ಇಲ್ಲದ ಬೈಕ್ನಲ್ಲಿ ಆರೋಪಿಗಳು ಗಾಂಜಾ ಸಾಗಾಟ ಮಾಡ್ತಾ ಇದ್ರು. ಈ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ ಪೊಲೀಸರು ಆರೋಪಿಗಳನ್ನ ಬಂಧಿಸಿ ಗಾಂಜಾ ವಶಕ್ಕೆ ಪಡೆದಿದ್ದಾರೆ. ಹಾವೇರಿಯಲ್ಲಿ ಪೌರ ಕಾರ್ಮಿಕರ ಮೇಲೆ ಹಲ್ಲೆ ನಡೆಸಿದ ಪ್ರಕರಣದ ಸಂಬಂಧ A1 ಆರೋಪಿ ಸೇರಿ ಇನ್ನುಳಿದ ಇಬ್ಬರು ಆರೋಪಿಗಳ ಅರೆಸ್ಟ್ ಮಾಡಲಾಗಿದೆ. ಪ್ರಕರಣದ A1 ಆರೋಪಿ ತೃತೀಯ ಲಿಂಗಿ ಅಕ್ಷತಾ ಕೇಸಿ ಬಂಧಿಸಲಾಗಿದೆ. ದಾವಣಗೆರೆ ಬಸ್ ನಿಲ್ದಾಣದಲ್ಲಿ ಬಂಧಿಸಿ ಪೊಲೀಸರು ಕರೆತಂದಿದ್ದಾರೆ. ಈವರೆಗೂ ಒಟ್ಟು 10 ಜನ ಆರೋಪಿಗಳನ್ನ ಶಹರ ಪೊಲೀಸರು ಬಂಧಿಸಿದ್ದಾರೆ. ಸ್ನೇಹಿತರಿಗೆ ಕೊಟ್ಟ ಹಣ ತಿರುಗಿ ಬಾರದಿದ್ದಕ್ಕೆ ಯುವಕ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಈ ಘಟನೆ ಬೆಳಗಾವಿಯ ಅಥಣಿ ತಾಲೂಕಿನ ಕಕಮರಿ ಗ್ರಾಮದಲ್ಲಿ ನಡೆದಿದೆ. ಸ್ನೇಹಿತರಿಗೆ 25 ಲಕ್ಷ ರೂಪಾಯಿ ನೀಡಿದಂತ ಗುರುರಾಜ ಯಾರಿಗೆ ಎಷ್ಟೆಷ್ಟು ಹಣ ನೀಡಿದ್ದೇನೆ ಅಂತ ಡೆತ್ ನೋಟ್ ಬರೆದಿಟ್ಟು ಮನೆಯಲ್ಲಿ ನೇಣಿಗೆ ಶರಣಾಗಿದ್ದಾನೆ. ಸೋಮವಾರ ಸಂಜೆ ನಡೆದಂಥ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು, ಸ್ಥಳಕ್ಕೆ ಐಗಳಿ ಪೊಲೀಸ್ ಠಾಣೆ ಪೊಲೀಸರು ಭೇಟಿ ನೀಡಿ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. ಹಲವು ಆಯಾಮದಲ್ಲಿ ತನಿಖೆ ನಡೀತಾ ಇದೆ ಅಂತ ಬೆಳಗಾವಿ SP Bhimashankar Guled ಹೇಳಿದ್ದಾರೆ.
ಬೇರೆ ಬೇರೆ ರೀತಿ ಮಾಹಿತಿಗಳು ಬರ್ತಾ ಇದ್ದಾವೆ. ಅವನು ಗ್ಯಾಂಬ್ಲಿಂಗ್ ಅಲ್ಲಿದ್ದ, ಸಾಲ ಮಾಡ್ಕೊಂಡಿರೋದಂತೂ ನಿಜ ಇದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಯಾವ ಕಾರಣಕ್ಕೆ ಮಾಡಿದ್ದ ಅನ್ನೋದು ತುಂಬಾ ಮುಖ್ಯವಾಗುತ್ತೆ. ಇಲ್ಲ, ಇವನು ಕೂಡ ಈ ಸಾಮಾಜಿಕ ಪಿಡುಗುಗಳಿಗೆ ಬಲಿಯಾಗಿದ್ದ. ಸೊ ಆ ವಿಚಾರದಲ್ಲಿ ನಾವು ನಮ್ಮ ತನಿಖೆಯನ್ನ ಕೈಗೊಳ್ತಾ ಇದ್ದೀವಿ. ಯಾರ್ದಾದ್ರೂ ಪಾತ್ರ ಅದರಲ್ಲಿ ಡೈರೆಕ್ಟ್ ಆಗಿ ಕಂಡು ಬಂದ್ರೆ ಮತ್ತೆ ಇದು ಮಾಡಿ. ಆ ಡೆತ್ ನೋಟ್ ಬರ್ದಿದ್ದಾನೆ, ನಮ್ಗೆ ಸಿಕ್ಕಿದೆ. 3 ಜನರ ಮೇಲೆ ಬರ್ದಿದ್ದಾನೆ. ಈಗ ಸಾಲ ವಾಪಸ್ ಕೊಟ್ಟಿಲ್ಲ ಅಂದ್ರೆ ಈ ತರ ಸೂಸೈಡ್ ಮಾಡ್ಕೊಳ್ಳೋದು ಕೂಡ.